ನಮಸ್ಕಾರ ರೀ ಎಲ್ಲರಿಗೂ, Vanita Aduge YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜೋಳದ ರೊಟ್ಟಿ ಹೇಗೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಮೊದಲಿಗೆ ನಾವು ಜೋಳದ ಹಿಟ್ಟನ್ನು ಸಾಣಿಸ್ಕೊಂಬಿಡೋಣ. ಸಾಣಿಸ್ಕೊಂಡು ಅದಾದಮೇಲೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ. ಜಿಗಿಟ್ ಸಲುವಾಗಿ ಹಾಕೊಳ್ಳೋದು ಇದನ್ನು. ಒಂದು ಗ್ಲಾಸ್ ಹಾಕಿ ಸಾಕು. ಇವಾಗ ನೋಡಿ, ನೀರು ಕುದೀತಾ ಇದೆ. ನೀರು ಚೆನ್ನಾಗಿ ಕುದ್ಮೇಲೆ ಆ ಸಾಣಿಸಿರೋ ಹಿಟ್ಟನ್ನು ಸ್ವಲ್ಪ ಮಿಡಲಲ್ಲಿ ಒಂದು ಹೋಲ್ ಮಾಡಿಕೊಂಡು ಆ ಕುದೀತಾ ಇರೋ ನೀರನ್ನು ಅದಕ್ಕೆ ಹಾಕೋಣ. ಬಿಸಿ ಇರೋ ಆಗಲೇ ಅದನ್ನು ಸ್ಪೂನ್ ಸಹಾಯದಿಂದ ಸ್ವಲ್ಪ ಮುದ್ದೆ ಥರ ಮಾಡ್ಕೊಳ್ಳೋಣ. ಇವಾಗ ಅದು ಜಿಗಟನ್ನು ಏನು ಮಾಡಿಬಿಡೋಣ, ಉಳಿದಿದ್ದು ಒಣ ಹಿಟ್ಟಿಲಿಂದ ಮುಚ್ಕೊಂಡ್ಬಿಡೋಣ ಅದನ್ನೆಲ್ಲ. ಇವಾಗ ಸ್ವಲ್ಪ ಹಿಟ್ಟು ಆರಿದೆ. ಬಿಸಿ ಇದ್ದಾಗೆ ಕಲಸಿದ್ರೆ ಏನಾಗುತ್ತೆ, ಕೈ ಸುಟ್ಟೋಗುತ್ತೆ. ಅದ್ರ ಸಲುವಾಗಿ ಸ್ವಲ್ಪ ಆರಿದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹಿಟ್ಟು ನಾದೋಣ. ಜೋಳದ ರೊಟ್ಟಿಲಿ ಮೇನ್ ಅಂದರೆ ನಾದೋದ್ರಿಂದನೇ ಚೆನ್ನಾಗಿ ರೊಟ್ಟಿ ಬರೋದು, ಇಲ್ಲಾಂದರೆ ಬರೋಲ್ಲ, ಹರಿದೋಗ್ಬಿಡುತ್ತೆ. ನಾನಿವತ್ತು ಲಟ್ಸ್ ತೋರಿಸ್ತಿದ್ದೀನಿ ನಿಮಗೆ. ಇವಾಗ ನೋಡಿರಿ, ಈ ಥರ ನಾದಬೇಕು. ಎರಡು ಕೈಯಿಂದ ಚೆನ್ನಾಗಿ ನಾದಬೇಕು. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಸ್ವಲ್ಪ ಗಟ್ಟಿ ಇರಬೇಕು. ಜಿಗಿಟು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಗಟ್ಟಿ ಬರುತ್ತೆ ಹಿಟ್ಟು. ಇವಾಗ ಗ್ಯಾಸ್ ಹಚ್ಕೊಂಡು ತವಾ ಇಟ್ಕೊಂಬಿಡೋಣ. ಇವಾಗ ರೊಟ್ಟಿ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಹಿಟ್ಟನ್ನು ತಗೊಳ್ಳಿ ನೀವು. ಹಿಟ್ಟು ತಗೊಂಡು ಅದನ್ನು ರೌಂಡ್ ಶೇಪ್ ಮಾಡ್ಕೊಳ್ಳಿ. ರೌಂಡ್ ಶೇಪ್ ಮಾಡಿ ಸ್ವಲ್ಪ ತಟ್ಕೊಳ್ರಿ. ತಟ್ಕೊಂಡಾದ್ಮೇಲೆ ಕ್ರಾಸ್ ಎಲ್ಲ ಅಂಚೆ ಎಲ್ಲ ಬಿರ್ಕ್ಬಿಡುತ್ತೆ. ಸೊ ಅದನ್ನು ಆ ಟೈಪ್ ಮಾಡಿಕೊಂಡು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಳ್ರಿ ಕೆಳಗೆ, ಇಲ್ಲಾಂದ್ರೆ ಅಂಟ್ಕೊಂಡ್ಬಿಡುತ್ತೆ. ಸ್ವಲ್ಪ ತಿರುಗಿಸಿ. ಇವಾಗ ಏನು ಮಾಡಿ, ಲಟ್ಟಣಿಗೆ ತಗೊಳ್ರಿ. ಲಟ್ಟಣಿಗೆಗೂ ಸ್ವಲ್ಪ ಹಿಟ್ಟು ಹಚ್ಕೊಳ್ರಿ, ಅಂಟ್ಕೊಂಡ್ಬಿಡುತ್ತೆ ಇಲ್ಲಾಂದರೆ. ನಿಧಾನವಾಗಿ ಎಜ್ಜು ಲಟ್ಟಿಸ್ತಾ ಹೋಗಿ. ಎಜ್ಜು ಲಟ್ಟಿಸ್ತಾ ಹೋದರೆ ತೆಳ್ಳಗೆ ಬರುತ್ತೆ ರೊಟ್ಟಿ. ಇಲ್ಲ ಮಿಡಲ್ ಲಟ್ಸ್ಬಿಟ್ರೆ ಮಿಡಲೆಲ್ಲ ತೆಳ್ಳಗಾಗುತ್ತೆ, ಎಜ್ಜೆಲ್ಲ ದಪ್ಪ ಆಗುತ್ತೆ, ಚೆನ್ನಾಗಿ ಬರೋಲ್ಲ ರೊಟ್ಟಿ. ಎಜ್ಜನ್ನೇ ಲಟ್ಟಿಸ್ಬೇಕು ನೀವು. ಸ್ವಲ್ಪ ಹಿಡಿತಾ ಇದ್ದರೆ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಲಟ್ಸ್ರಿ. ನೋಡಿ, ಇವಾಗ ಎಜ್ಜು ಲಟ್ಸಿ ಇವಾಗ ರೊಟ್ಟಿ ಆಗಿದೆ.
ಇವಾಗ ಇದನ್ನು ತಗೊಂಡು ಹಂಚು ಕಾದಿದೆ. ಇವಾಗ ಹಂಚ ಮೇಲೆ ಹಾಕೋಣ ರೊಟ್ಟಿ. ಇವಾಗ ಒಂದು ಸ್ವಲ್ಪ ನೀರು ತಗೊಂಡು ಕಾಟನ್ ಬಟ್ಟೆಯಲ್ಲಿ ಇಟ್ಕೊಂಡು ಅದರಲ್ಲಿ ಏನು ಮಾಡಿ, ಮೇಲೆ ನಾವೇನು ಹಿಟ್ಟು ಹಚ್ಚಿರ್ತೀವಲ್ಲ ಅದಕ್ಕೆಲ್ಲ ಚೆನ್ನಾಗಿ ನೀರು ಹಚ್ಚಿರಿ. ಭಾಳ ಪ್ರೆಸ್ ಮಾಡಬೇಡ್ರಿ, ಪ್ರೆಸ್ ಮಾಡೋದ್ರಿಂದ ಹರಿದೋಗ್ಬಿಡುತ್ತೆ ರೊಟ್ಟಿ. ಇವಾಗ ನೋಡಿ, ಇಲ್ಲೆಲ್ಲ ಸ್ವಲ್ಪ ಬಬಲ್ಸ್ ಕಾಣಿಸ್ತಿದ್ದಾವಲ್ಲ, ತಳಗೆ ಬೆಂದಿದೆ ಅಂತ ಅರ್ಥ. ಇವಾಗ ಹೊಳಸ್ಬಿಡಿ. ಇವಾಗ ಇದು ಹಸಿ ಇರುತ್ತಲ್ಲ, ಇದು ಸ್ವಲ್ಪ ಬೇಯೋಕೆ ಟೈಮ್ ತಗೊಳುತ್ತೆ. ಇವಾಗ ಬೆಂದಿದೆ. ಒಂದು ಕಾಟನ್ ಬಟ್ಟೆ ತಗೊಳ್ಳಿ. ಬಟ್ಟೆ ಸಹಾಯದಿಂದ ಎಜ್ಜನ್ನ ಚೆನ್ನಾಗಿ ಬೇಯಿಸ್ತಾ ಹೋಗಿ, ಎರಡು ಬದಿ ಎಜ್ಜನ್ನ ಚೆನ್ನಾಗಿ ಬೇಯಿಸ್ತಾ ಹೋಗಿ. ಆಯ್ತು, ಇವಾಗ ಒಂದು ಸೈಡ್ ಆಯಿತು. ಇವಾಗ ಹೊಳಸಾಕೋಣ. ಆಯಿತು, ಇದನ್ನು ಬೇಯಿಸ್ಕೊಂಡಿದ್ದಾಯಿತು. ಆಯಿತು, ಇವಾಗ ಚೆನ್ನಾಗಿ ಬೆಂದಿದೆ ರೊಟ್ಟಿ. ಇವಾಗ ಒಂದು ಪ್ಲೇಟಿಗೆ ತಗೊಂಬಿಡೋಣ. ಇವಾಗ ಜೋಳದ ರೊಟ್ಟಿ ready. Thank you for watching.